News 5ಗೆ ಸ್ವಾಗತ. ಈಗಲೋ ಆಗಲೋ ಬೀಳುವಂತಹ ಮನೆಯಲ್ಲಿ ವೃದ್ಧ ದಂಪತಿಗಳು ವಾಸ ಮಾಡ್ತಾ ಇದ್ದು, ವೃದ್ಧರಿಗೆ ಮನೆ ನಿರ್ಮಾಣಕ್ಕೆ ಮುಂದಾದ ವೇಳೆ ಕೆಲವರು ತೊಂದರೆ ಮಾಡ್ತಿದ್ದು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸ್ತಿಲ್ಲ ಅಂತ ವೃದ್ಧ ದಂಪತಿಗಳು ತಮ್ಮ ಅಳಲನ್ನ ತೋಡ್ಕೊಂಡ್ರು. ಮಾಸ್ತಿ ಹೋಬಳಿಯ ಅಣಿಕರಹಳ್ಳಿ ಗ್ರಾಮದಲ್ಲಿ ವೃದ್ಧ ದಂಪತಿಗಳು ಈಗಲೂ ಆಗಲೂ ಬೀಳುವಂತಹ ಮನೆಯಲ್ಲಿ ವಾಸ ಮಾಡ್ತಿದ್ದು, ಮನೆ ಮುಂಭಾಗದ ಜಾಗದಲ್ಲಿ ಮನೆ ಕಟ್ಟಲು ಮುಂದಾದ ವೇಳೆ ಪಕ್ಕದಲ್ಲಿರುವ ವ್ಯಕ್ತಿಗಳು ಮನೆ ಕಟ್ಟಲು ತೊಂದರೆ ಮಾಡ್ತಿದ್ದಾರೆ ಅಂತ ಆರೋಪಿಸುತ್ತಿದ್ದಾರೆ. ಅಲ್ಲದೆ ಜಾಗಗಳು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಅದಲಿ ಬದಲಿ ಮಾಡಿ ಗೊಂದಲ ಉಂಟಾಗಿ ಸಮಸ್ಯೆ ಬಗೆಹರಿಸಲು ಸುಮಾರು ಬಾರಿ ತುರುಣಸಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ರಾಜಕಾರಣಿಗಳ ಒತ್ತಡದಿಂದ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ಇನ್ನು ಪಕ್ಕದ ಮನೆಯವರು ವೃದ್ಧರ ಮೇಲೆ ದೌರ್ಜನ್ಯ ಮಾಡಿರುವ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ರೂ ಪ್ರಯೋಜನವಿಲ್ಲ. ಹೀಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸಬೇಕು, ಇಲ್ಲವಾದಲ್ಲಿ ಪೊಲೀಸ್ ಠಾಣೆ ಮುಂಭಾಗ ಪ್ರತಿಭಟನೆ ನಡೆಸಲಾಗುವುದು ಅಂತ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಸಂಘಟನೆಯವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ರಾಜ್ಯ ಸಂಘಟನಾ ಸಂಚಾಲಕ ಅಣಿಕರಹಳ್ಳಿ ಕೃಷ್ಣಪ್ಪ, ರಮೇಶ್, ಮುನಿರಾಜು, ವೆಂಕಟೇಶ್ ಇನ್ನು ಮುಂತಾದವರು ಹಾಜರಿದ್ದರು.
ಇಲ್ಲಿ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ತುಳಸಿ ಗ್ರಾಮ ಪಂಚಾಯಿತಿಯ ಅಣಿಕರಳ್ಳಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ವಿಷಯಗಳು. ನಮ್ಮದು ಇಲ್ಲಿ ಸೈಟು ಹಿಂದ್ಗಡೆ ಮುನಿಯಪ್ಪದಿತ್ತು, ಮುಂದ್ಗಡೆ ನಮ್ಮದಿತ್ತು, ಅಪ್ಪಾಜಪ್ಪನವ್ರದ್ದು. ಅವಾಗ ಮೆಜರ್ಮೆಂಟು ಅವ್ರದ್ದು ಹಿಂದ್ಗಡೆ 19ಕ್ಕೆ 21, ನಮ್ಮದು 7 ಗಜ 5 ಗಜ ನಮ್ಮದಿತ್ತು. ಅದ್ರ ಇವಾಗ ಅದು ಏನಾಯ್ತಂದರೆ, ಹಿಂದ್ಗಡೆ ಅವ್ರ ಮನೆ ಇತ್ತು, ಮುಂದ್ಗಡೆ ನಮ್ಮ ಮನೆ ಇತ್ತು. ಅದೇ ರಸ್ತೆಗೆ ಪ್ರಾಬ್ಲಮ್ ಇರೋದ್ರಿಂದ ಈ ಅದಲು ಬದಲು ಮಾಡ್ಕೊಂಡ್ವಿ ಸೈಟ್ನ. ನಮಗೆ 8ಕ್ಕೆ 21 ಅಡಿ ಕೊಟ್ಟರು. ಗ್ರಾಮ ಪಂಚಾಯತಿ PDO officer ಬಂದು ಇಲ್ಲಿ ನಮ್ಗೆ ಅಳತೆ ಮಾಡಿಕೊಟ್ರು. ಅದ್ರ ಪ್ರಕಾರನೇ ನಾವು ಒಪ್ಕೊಂಡ್ವಿ. ಗ್ರಾಮ ಪಂಚಾಯತಿ ಮೆಂಬರ್ಗಳು, ನಮ್ಮ ಗ್ರಾಮದ ಹಿರಿಯ ಮುಖಂಡರುಗಳ ಸಮ್ಮುಖದಲ್ಲೇ ನಾವು ಅವ್ರಿಗೆ ನಾವು ಗೌರವ ಕೊಟ್ಟು ನಾವು ಒಪ್ಕೊಂಡು 8ಕ್ಕೆ 21 ನಾವು ಒಪ್ಕೊಂಡ್ವಿ. ಆ ಮಿಕ್ಕಿದ್ದ ಜಾಗಕ್ಕೆ ಅವರು ಒಪ್ಕೊಂಡು ಅವ್ರ ಜಾಗಕ್ಕೆ ಅವ್ರು ಕಟ್ಕೊಂಡ್ರು, ಉಳ್ದಿದ್ದ ಜಾಗ ನಮ್ಗೆ ಬಿಟ್ಕೊಟ್ರು. ಇವಾಗ ಈ ಜಾಗನೂ ನಮಗೆ ಬೇಕು ಅಂತ ಬಂದು ತೊಂದರೆ ಕೊಡ್ತಾ ಇದ್ದಾರೆ. ನಾವು ಎಷ್ಟು ಇದರಲ್ಲಿ ಹೋದ್ರೂ ನಮಗೆ ತೊಂದರೆ ಕೊಡ್ತಾನೇ ಇದ್ದಾರೆ. ನಾವು ಎಲ್ಲ ಕಡೆನೂ ಇದು ಅರ್ಜಿಗಳು ಕೊಟ್ಕೊಂಡು ಬರ್ತಾ ಇದ್ದೀವಿ. ಆದ್ರೂ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಮನೆ ಕಟ್ಟಕ್ಕೆ ಬಿಡ್ತಾ ಇಲ್ಲ. ನಮ್ಮ ತಂದೆ ತಾಯಿ ತುಂಬ ವಯಸ್ಸಾಗಿದ್ದಾರೆ, ಅವ್ರಿಗೆ ಮನೆ ಇಲ್ಲ. ಆ ಹಳೆ ಮನೆ ಬಿದ್ದೋಗ್ಬಿಟ್ರೆ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಈ ಗ್ರಾಮದಲ್ಲಿ ಎಲ್ಲ ಕೇಳ್ಕೊಂಡ್ವಿ. ಕೇಳ್ಕೊಂಡಾಗ ಬಿಡಕ್ಕೆ ಬಿಡ್ತಾ ಇಲ್ಲ. ಇವತ್ತು ಎಲ್ಲ ಬಂದು ಹಿರಿಯ ಮುಖಂಡರಿಗೆ ಹೇಳ್ದವ್ರೆ ಇವಾಗ ಉಲ್ಟಾ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಗಮನ ಹರಿಸ್ಬೇಕಂತ ನಾವು ಕೇಳ್ತೀವಿ. ಇದು ನಮ್ಮ ಕ್ರಯ ಆಗಿದೆ ಜಾಗ, ನಾವು ಕೊಂಡ್ಕೊಂಡಿರೋದು. ಈ ಜಾಗನ ಕೊಂಡ್ಕೊಂಡಿರೋದು.
ಮೂಲ ದಾಖಲೆಗಳೈತೆ.
ಮೂಲ ದಾಖಲೆನೂ ಇದೆ.
ಆದರೆ ಇಲ್ಲಿ ಮೋರಿ ಇರೋದ್ರಿಂದ ನಮಗೆ ಸ್ವಲ್ಪ ತೊಂದರೆ ಕೊಟ್ಕೊಂಬಂದ್ರೆ ಖಾತೆ ಮಾಡಿದಿರ ಮೋರಿಗೂ ಬಿಟ್ಬಿಟ್ಟಿದೀವಲ್ಲ, ಮಿಕ್ಕಿದ್ದು ಉಳಿಕೆ ಜಾಗದಲ್ಲಿ ಇಬ್ರಿಗೂ ಕಾಂಪ್ರಮೈಸ್ ಮಾಡಿ ಜಾಗ ಅಳತೆ ಮಾಡಿಕೊಟ್ಟಿರೋದು. ಮುನಿಯಪ್ಪ ಸಮಸ್ಯೆ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಇವಾಗ ಮನೆ ಕಟ್ಕೊಂಬಿಟ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅವ್ರ ಫ್ಯಾಮಿಲಿ.
ಗ್ರಾಮದ ಸುಮಾರು ಒಂದು 15 ವರ್ಷದಿಂದ ಇಲ್ಲಿ ಸಮಸ್ಯೆಗಳು ನಡೀತಾನೆ ಇತ್ತು. ಆ ಸಮಸ್ಯೆಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ನಾವು ಇಲ್ಲಿ ಜಾಗಕ್ಕೆ ಸ್ಪಾಟ್ ಕರೆಸಿ ಅಧಿಕಾರಿಗಳ ಸಮೂಹದಲ್ಲಿ ಗ್ರಾಮದ ಹಿರಿಯರ, ಗ್ರಾಮದ ಸದಸ್ಯರುಗಳ, ಗ್ರಾಮ ಪಂಚಾಯತಿ ಸದಸ್ಯರುಗಳ ಸಮೂಹದಲ್ಲಿ ಇಲ್ಲಿ ಈ ಸಮಸ್ಯೆಯನ್ನು ಭಾಳ ದಿವಸಗಳಿಂದ ನಡೀತಾ ಇದೆ. ಊರಿಗೆ ಸಂಬಂಧಪಟ್ಟಿದ್ದಂಥ ವಿಷಯಗಳು ಯಾರಿಗೂ ತೊಂದರೆ ಆಗಬಾರ್ದು ಅನ್ನತಕ್ಕಂಥ ವಿಷಯದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ PDO ಅಧಿಕಾರಿಗಳು, ಅಧ್ಯಕ್ಷರುಗಳು ಎಲ್ಲರೂ ಸಹ ಬಂದು ಸಮೂಹದಲ್ಲಿ ಇಲ್ಲಿ ಏನು ಮಾಡಿದ್ವಿ, ಇವ್ರಿಗೂ ಅವ್ರಿಗೂ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ಮುನಿಯಪ್ಪನವರಿಗೆ ಮತ್ತು ಅಪ್ಪಾಜಪ್ಪನ ಕುಟುಂಬಕ್ಕೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಹೇಳಿ ನಾವು ಅಧಿಕಾರಿಗಳ ಸಮೂಹದಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ತೀವಿ. ಸಮಸ್ಯೆಯನ್ನು ಬಗೆಹರಿಸಿದ ತಕ್ಷಣಕ್ಕೆ ಅಧಿಕಾರಿಗಳೇನು ಮಾಡಿದ್ರು, ಸಂಬಂಧಪಟ್ಟವ್ರನ್ನ ಎರಡೂ ಪಾರ್ಟಿಗಳನ್ನು ಕರೆಸಿ ಇವರಿಗೆ VP ಖಾತೆ ನಂಬರು 106 18ಕ್ಕೆ 21 ಅಡಿ ಇವ್ರಿಗೆ ಅಳತೆ ಮಾಡಿ ಬಿಟ್ಟುಕೊಟ್ರು. ಮಿಕ್ಕಿದ ಜಾಗವನ್ನು ಅವರು ನಮಗೆ ಕುರಿಗಳು ಹೊಡ್ಕೊಳ್ಳೋಕೆ ಜಾಗ ಇಲ್ಲ ಅಂತೇಳಿ ಭಾಳ ತೊಂದರೆ ಇದ್ದವಾಗ ಗ್ರಾಮಸ್ಥರು ನಾವು ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಸೇರಿ ನಾವೇನು ಮಾಡಿದ್ವಿ, ಅವ್ರಿಗೂ ತೊಂದರೆ ಆಗೋದು ಬೇಡ ಅಂತ ಇವ್ರಿಗೂ ತೊಂದರೆ ಆಗೋದು ಬೇಡ ಅಂತ ಹೇಳಿ ಇವರಿಗೆ 8ಕ್ಕೆ 20 ಹಂದಳಿ ಜಾಗವನ್ನು 21 ಆ ಜಾಗವನ್ನು ಇವ್ರಿಗೆ ಮಾಡಿಕೊಟ್ವಿ.
21, 8ಕ್ಕೆ 21
ಉಳಿದ ಜಾಗವನ್ನು ಅವರು ಮಾಡ್ಕೊಳ್ಳೋ ಥರ ನಾವು ಮಾಡಿ ಸುಮಾರು
ಉಳಿಕೆ ಜಾಗ 22 ಡೇಟು.
ಆಗಿನ ಅಧಿಕಾರಿಗಳಾದಂಥ ತುಳಸಿ ಪಂಚಾಯತಿ PDO ಅಧಿಕಾರಿಗಳಾದಂಥ ಲೋಕೇಶ್ ಅವರು ಇದ್ದರು ಆಗಿನ ಸಂದರ್ಭದಲ್ಲಿ. ಅದೇ ಚೇರ್ಮನ್ ಆಗಿರ್ತಕ್ಕಂಥವರು ಚಿಕ್ಕ ತಾಯಮ್ಮ ಅಧ್ಯಕ್ಷರು ಅವರಿದ್ದರು.
ಸೋಮವಾರ
ಅವ್ರನ್ನೂ ಕರೆಸಿ ನಾವು ಅವರ ಸಮೂಹದಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸ್ತೀವಿ. ಸಮಸ್ಯೆಯನ್ನು ಬಗೆಹರಿಸಿದ ಮೇಲೆ ಪಂಚಾಯತಿಯವರು ಏನು ಮಾಡಿದ್ರು, ಇವ್ರಿಗೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಇವ್ರಿಗೆ ಕೊಟ್ಟರು. ಇವರು ಆ ಟೈಮಲ್ಲಿ ಇಲ್ಲಿ ಕಟ್ಟಾಗಬಾರದು ಅಂತೇಳಿ ತಕರಾರು ಅರ್ಜಿ ಹಾಕಿದ್ರು. ಆ ತಕರಾರು ಅರ್ಜಿ ಯಾಕೆ ಹಾಕಿದ್ರು ಅಂತಂದರೆ, ನಮಗೆ ಖಾತೆ ಮಾಡಬೇಕು, ನಮಗೆ ಖಾತೆ ಮಾಡೋವರೆಗೂ ಯಾರು ಕಟ್ಟೋದು ಬೇಡ, ಫಸ್ಟು ಖಾತೆ ಮಾಡಿ ಅಂತೇಳಿ ಖಾತೆ ಮಾಡಿ ಇಲ್ಲಿ ಅದು ಕೊಡಪ್ಪ, ಇಲ್ಲಿ ಖಾತೆ ಮಾಡಬೇಕಂತೇಳಿ ಒಂದು ತಕರಾರು ಅರ್ಜಿಯನ್ನು ಕೂಡ ಹಾಕಿದ್ದೀವಿ.
ಕೊಟ್ಟಿದ್ದೆ.
ಹಾಕಿದ ಮೇಲೆ ಏನಾಗಾಯಿತು, ಇವರು ಸಮಸ್ಯೆಗಳನ್ನು ಮತ್ತೆ ಎತ್ಕೊಂಡು ಬಂದವಾಗ ನಾವೇ ಇವ್ರನ್ನ ಕರೆದು, ನೋಡಪ್ಪ ಈಗ ಅವರು ಒಂದೇ ಗ್ರಾಮದವರು, ಕುರಿಗಳು ತಕರಾರು ಅರ್ಜಿಯನ್ನು ಹಾಕಿರೋದು ಕೂಡ ನಾವು ಇದು ಮಾಡಿದ್ವಿ. ಹಾಗಾಗಿ ಇನ್ನೂ ಸಮಸ್ಯೆಗಳಾಗೋದು ಬೇಡ ಅಂತ ಹೇಳಿ ಅವರಿಗೆ ನಾವು ಮನೆ ಕಟ್ಕೊಳ್ಳೋದಕ್ಕೆ ಗ್ರಾಮಸ್ಥರು, ಸಂಬಂಧಪಟ್ಟ ಅಧಿಕಾರಿಗಳು ಅವಕಾಶ ಮಾಡಿಕೊಟ್ರು. ಮನೆ ಕಟ್ಕೊಂಡಿದ್ದು ಆಗೋಯ್ತು. ಮನೆ ಕಟ್ಟಾದ್ಮೇಲೆ ಕೂಡ ನಾವು ಖಾತೆ ಮಾಡಿಸ್ಕೊಳ್ಬೇಕಂತೇಳಿ ನಾನು ಸಮೇತ ಇದರಲ್ಲಿ ಸಾಕ್ಷಿದಾರನಾಗಿದ್ದೀನಿ. ನಾನು ಇದರಲ್ಲಿ ಈ ಒಂದು ಹೇಳಿಕೆ ಪತ್ರಕದಲ್ಲಿ ಪಂಚಾಯಿತಿ ಮೂಲಕ ಏನು ಕೊಟ್ಟಿದ್ದಾರೆ ಅದರಲ್ಲಿ ನಾನು ಸಹಿ ಮಾಡಿದ್ದೀನಿ. ನಾನು ಇದರಲ್ಲಿ ವಿಚಾರದಲ್ಲಿ ನಾನು ಇದ್ದೀನಿ. ಆ ಒಂದು ವಿಚಾರದಲ್ಲಿ ನಾನು ಇಲ್ಲಿ ಬಂದು ಮಾತನಾಡಬೇಕಾಗಿತ್ತು, ಮಾತನಾಡ್ತಾ ಇದ್ದೀನಿ. ಮತ್ತು ತಕರಾರು ಅರ್ಜಿಗೆ ಇವರು ಮುನಿಯಪ್ಪ ಅನ್ನೋರು ಸ್ಪಂದಿಸಲಿಲ್ಲ. ಆ ಸ್ಪಂದಿಸದಿದ್ದ ಕಾರಣ ಅವರು ಖಾತೆ ಮಾಡೋಕ್ಕಾಗಲಿಲ್ಲ. ಖಾತೆ ಆಗಬೇಕು ಅನ್ನೋಂಥ ಅರ್ಜಿ ಕೂಡ ನಾವು ಹಾಕಿದ್ದಕ್ಕೆ ನಮ್ಮ ಹತ್ರ ಇದೆ.
ನೀವಿಬ್ಬರು ಬರಬೇಕು ಅಂದ್ರು PDO.
ಇಬ್ಬರು ಬರಬೇಕು, ಇಬ್ಬರು ಬಂದು ಹೇಳಿಕೆ ಮಾಡಬೇಕು, ಆಗ ಖಾತೆ ಮಾಡ್ತೀವಿ ಅಂತೇಳಿ ಸಮಸ್ಯೆ ಅಲ್ಲಿಗೆ ನಿಂತೋಯ್ತು. ಆಮೇಲೆ ಅವರು ಬರಲಿಲ್ಲ, ಇವರು ಬರಲಿಲ್ಲ. ಇವರು ಅಪ್ಪಾಜಪ್ಪನ ಕುಟುಂಬದ ಮಕ್ಕಳು ಏನು ಮಾಡಿದ್ರು, ನಮ್ಮದು ಹಳೆ ಮನೆ ಬಿದ್ದೋಗ್ತಾ ಇದೆ, ನಾವು ನಮ್ಮ ತಂದೆ ತಾಯಿಗೆ ನೋಡಿ ವಯಸ್ಸಾಗಿರೋರಿಗೆ ಒಂದು ಮನೆ ಕಟ್ಕೊಡ್ಬೇಕು ಅಂತೇಳಿ ಅವರು ಇಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಬಂದರು.
ಮುನಿಯಪ್ಪನವ್ರ ಕುಟುಂಬ ದಾರಿ ಇರಲಿಲ್ಲ. ಏನೋ ಒಂದು ಊರಿನವರೆಲ್ಲ, ಒಂದು ಊರಂದಮೇಲೆ ಒಂದು ಧರ್ಮ ಇರಲ್ಲ, ಒಂದು ಗ್ರಾಮ ಅಂದಮೇಲೆ ಒಂದು ಧರ್ಮ ಇರಲ್ಲ. ಹಲವಾರು ಜಾತಿಗಳಿರ್ತವೆ, ಹಲವಾರು ಧರ್ಮಗಳಿರ್ತವೆ, ಹಲವಾರು ಭಾಷೆಗಳಿರ್ತವೆ. ಎಲ್ಲರೂ ಕೂಡ ಸಮಗ್ರವಾಗಿ ನಾವು ನಡ್ಕೊಂಡು ಹೋದಾಗೆ ಅದಕ್ಕೊಂದು ಗ್ರಾಮಕ್ಕೆ ಒಂದು ಬೆಲೆ ಸಿಕ್ಕೋದು. ಅದು ಇಲ್ಲಿ ಆ ಥರ ಆಗ್ತಾ ಇಲ್ಲ. ಹಂಗಾಗಿ ಮುನಿಯಪ್ಪನವ್ರಿಗೆ ದಾರಿ ಇರಲಿಲ್ಲ. ಏನೋ ಊರಿನ ಹಿರಿಯರು ಮತ್ತು ಪಂಚಾಯತರು ಎಲ್ಲ ಸೇರಿ ಅವ್ರಿಗೊಂದು ಆಧಾರ ಪತ್ರ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಖಾತೆ ಆಗಿಲ್ಲ ಅಂತೇಳಿ ಅವರು ಸಂಬಂಧಪಟ್ಟ ಜಾಗ ಅಂತ ಯಾರು ಕೇಳಬಾರ್ದು ಅದನ್ನು. ಯಾಕಂತೀರಾ, ಅವ್ರೇನು ಪಾಕಿಸ್ತಾನದೆಲ್ಲ ಬಂದಿದ್ದಾರಾ? ಮೂಲ ದಾಖಲೆ ಇದೆ, ಅಪ್ಪಜಪ್ಪನವ್ರು ರಿಜಿಸ್ಟರ್ ಮಾಡ್ಕೊಂಡಿರೋದು, ಕ್ರಯ ಮಾಡ್ಕೊಂಡಿರೋ ಮೂಲ ದಾಖಲೆಗಳೆಲ್ಲ ಇದೆ.